ಸ್ನೇಹಿತರೆ ಈಗ ಬುಧವಾರ ಬೆಳಿಗ್ಗೆ ಸುಮಾರು ಎರಡು ಗಂಟೆ ಸಮಯ ಮುಂಜಾನೆ ಈ ಸಮಯದಲ್ಲಿ ಇನ್ನೂ ಸಹ ನಮ್ಮ ಹಿಂದೆ ಕಾರಣ ಹಾಗೆ ಸಾರ್ವಜನಿಕರು ರಾತ್ರಿ ಅಂದರೆ ಬೆಳಿಗ್ಗೆ ಎರಡು ಗಂಟೆ ಆದರೂ ಇನ್ನೂ ಬರ್ತಾನೆ ಇದ್ದಾರೆ ಹಾಗೂ ಈ ಕಡೆ ಇನ್ನೂ ಸಹ ನಮ್ಮ ಅಂದಾಜಿನ ಪ್ರಕಾರ ಸುಮಾರು ಎರಡು ಲಕ್ಷ ಹತ್ತು ಸಾವಿರ ಜನ ಮಂಗಳವಾರ ಬೆಳಿಗ್ಗೆ ಐದು ಗಂಟೆಯಿಂದ ಈ ಬುಧವಾರ ಬೆಳಿಗ್ಗೆ ಐದು ಗಂಟೆಯ ನಡುವೆ ಎರಡು ಲಕ್ಷ ಹತ್ತರಿಂದ ಹದಿನೈದು ಸಾವಿರ ಜನ ದರ್ಶನ ಪಡ್ಕೊಳ್ತಾ ಇದ್ದಾರೆ ಅಂತ ನಾವು ಅಂದಾಜಿಸಿದ್ದೇವೆ ಇವತ್ತು ದರ್ಶನದ ಅವಧಿ ಎರಡು ಗಂಟೆಯಿಂದ ಹಿಡಿದು ಐದು ಆರು ಗಂಟೆವರೆಗೂ ಸಹ ತೆಗೆದುಕೊಂಡಿದೆ ಬಹುಶಃ ಇನ್ನು ಬರುವ ದಿನಗಳಲ್ಲಿ ಸರಿ ಸಾಧಾರಣವಾಗಿ ಮೂರರಿಂದ ಆರು ಗಂಟೆವರೆಗೆ ದರ್ಶನ ಆಗಬಹುದು ಯಾಕೆಂದರೆ ಬರುವ ಜನ ಹೋದ ವರ್ಷಕ್ಕಿಂತ ಡಬಲ್ ಇದೆ ನಾವು ಮಂಗಳವಾರ ಅಂದರೆ ನಿನ್ನೆ ದಿನ ಒಂದು ಲಕ್ಷ ಬರಬಹುದು ಅಂತ ನಿರೀಕ್ಷೆ ಮಾಡಿದ್ದು ಈಗ ಎರಡು ಲಕ್ಷ ಹತ್ತು ಸಾವಿರ ದಾಟಿದೆ ಈಗಾಗಲೇ ಹಾಗಾಗಿ ಬರೋ ಸಂಖ್ಯೆ ಡಬಲ್ ಆಗಿರೋದ್ರಿಂದ ದರ್ಶನಕ್ಕೆ ಸಮಯನೂ ಕೂಡ ಹೆಚ್ಚಿಗೆ ತೆಗೆದುಕೊಳ್ತಾ ಇದೆ ಸೊ ಮೂರರಿಂದ ಐದು ಗಂಟೆ ಸರಾಸರಿ ತೆಗೆದುಕೊಳ್ಳಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ ಬರುವಾಗ ಅದಕ್ಕೆ ತಕ್ಕ ಹಾಗೆ ತಾವು ತಯಾರಿಯನ್ನು ಮಾಡಿಕೊಂಡು ಬನ್ನಿ ದರ್ಶನ ಆಗ್ತಾ ಇದೆ ಆದರೆ ಸಮಯ ಧರ್ಮ ದರ್ಶನದಲ್ಲಿ ಹೆಚ್ಚಿಗೆ ಸಮಯ ತಗೊಳ್ತಾ ಇದೆ ಮುನ್ನೂರು ರೂಪಾಯಿ ಟಿಕೆಟ್ ಅಲ್ಲಿ ಒಂದರಿಂದ ಎರಡು ಗಂಟೆ ಸಮಯ ತಗೊಳ್ತಾ ಇದೆ ಸಾವಿರ ರೂಪಾಯಿ ಟಿಕೆಟು ಈಗಲೂ ಕೂಡ ಹತ್ತು ನಿಮಿಷ ಐದು ನಿಮಿಷ ಈಗ ನಡೀತಾ ಇದೆ ಸೊ ಬರ್ತಕ್ಕಂಥವ್ರಿಗೆ ಎಲ್ಲರಿಗೂ ಸ್ವಾಗತ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ ಅವರಿಗೂ ಸ್ವಾಗತ ಆದರೆ ದರ್ಶನದ ಸಮಯ ಸುಮಾರು ಎರಡರಿಂದ ಐದು ಗಂಟೆ ಅನ್ನುವುದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅದಕ್ಕೆ ತಯಾರಾಗಿ ಬರಬೇಕು ಅಂತ ಮನವಿ